Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸ್ವಲ್ಪ ಚೆನ್ನಾಗಿಲ್ಲ, ಯಾಕಂದರೆ ಮತ್ತೆ ಶೀತ ಆಗಿಬಿಟ್ಟಿದೆ. ಸೊ ಈಗಿನ ವೆದರಿಗೋ ಏನೋ ಗೊತ್ತಿಲ್ಲ, ಕೆಮ್ಮೆಲ್ಲ ಹೋಗಿದೆ, ಶೀತ ಒಂದು ಜಾಸ್ತಿ ಆಗಿಬಿಟ್ಟಿದೆ. ಸೊ ನಿನ್ನೆಯಿಂದ ಶೀತ ಆಗಿದೆ. ಅಷ್ಟು ಬಿಟ್ಟರೆ ನಾನು ಸ್ವಲ್ಪ ಆರಾಮಾಗಿದ್ದೀನಿ. ಶೀತ ಒಂದೇ ಜಾಸ್ತಿ ಈಟಿನ ಶೀತ ಅಂತ ಅನ್ಕೋತೀನಿ. ಸೊ ಇವತ್ತೇನಪ್ಪ ವಿಡಿಯೋ ಅಂದರೆ, ನಾನು ಇವತ್ತು ವ್ಲಾಗ್ ಏನು ಮಾಡ್ತಾಯಿಲ್ಲ. ನಂದು ಬ್ಲೌಸ್ ಕಲೆಕ್ಷನ್ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಕಲೆಕ್ಷನ್ ಅಂದರೆ ನಾನು ಹೆವಿ ಆಗಿಲ್ಲ, ಆ್ಯರಿ ವರ್ಕ್ಸ್ ಎಲ್ಲ ಏನು ಮಾಡಿಸಿಲ್ಲ, ಸಿಂಪಲ್ಲಾಗಿ ಹೊಲ್ಸಿರೋದು. ಸಿಂಪಲ್ಲಾಗಿರೋ ಡಿಸೈನ್ಗಳು ಮಾತ್ರ ನಾನು ತೋರಿಸ್ತೀನಿ. ಯಾಕೆಂದರೆ ನನಗೆ ಆ ಬ್ಲೌಸ್ಗಳ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಸೊ ಹಂಗಾಗಿ ನಾನು ಮೊದಲೆಲ್ಲ ಈ ಆ್ಯರಿ ವರ್ಕಿನ ಬಗ್ಗೆನೂ ನಂಗೆ ಗೊತ್ತಿರಲಿಲ್ಲ. ಹಂಗಾಗಿ ನಾನು ಸಿಂಪಲಾಗಿ ಹೊಲ್ಸಿದ್ದೆ. ಇತ್ತೀಚೆಗೆ ನಾನು ಯಾವುದೂ ಜಾಸ್ತಿ ಸ್ಯಾರಿ ಪರ್ಚೇಸ್ ಮಾಡಿಲ್ಲ. ಸೊ ಹಂಗಾಗಿ ಆ್ಯರಿ ವರ್ಕ್ಸ್ ಎಲ್ಲ ಮಾಡಿಸಿಲ್ಲ. ಮುಂದಿನ ದಿನಗಳಲ್ಲಿ ಆ್ಯರಿ ವರ್ಕ್ಸ್ ಎಲ್ಲ ಮಾಡಿಸಿದ್ರೆ ಸೊ ಆ ಬ್ಲೌಸ್ಗಳನ್ನ ನಾನು ತೋರಿಸ್ತೀನಿ ನಿಮಗೆ. ಈಗ ನನ್ನ ಹತ್ರ ಯಾವ ಡಿಸೈನಲ್ಲಿ ಸಿಂಪಲ್ ಡಿಸೈನ್ ಆಗಿರ್ಬೋದು, ಕೆಲವೊಂದು ಗ್ರ್ಯಾಂಡ್ ಡಿಸೈನ್ ಇದೆ, ಆ ಥರದವು ಎಷ್ಟಿದ್ದಾವೆ ಅಷ್ಟನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಬ್ಲೌಸ್ ಇದು ಕಾಣುತ್ತೆ. ಮೋಸ್ಟ್ಲಿ ನೀವು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ದೀರಾ ಅನ್ಕೊತೀನಿ ಇದನ್ನು. ಕೊನೆ ಕೊನೆ ಕಾರ್ತಿಕ ಅಂತೆ ಸೋಮವಾರ ಅಂತೇಳಿ ಫ್ರೆಂಡ್ ಜೊತೆ ದೇವಸ್ಥಾನ ಅಂತೇಳಿ ಒಂದು ವ್ಲಾಗ್ ಮಾಡಿದ್ದೀನಿ. ಸೊ ಆ ವ್ಲಾಗ್ನಲ್ಲಿ ಈ ಬ್ಲೌಸು ಹಾಗೆ ಸ್ಯಾರಿನ ವೇರ್ ಮಾಡಿದ್ದೀನಿ. ಬೇಕಂದರೆ ನೀವು ಹೋಗಿ ವಿಡಿಯೋ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡಿ ನೋಡಿ. ಈ ರೀತಿ ಅದ ಬ್ಲೌಸ್ನಲ್ಲೇ ಬಂದಿತ್ತು ಈ ರೀತಿ. ಸೊ ಹಂಗಾಗಿ ನಾನು ಲಾಂಗ್ ಇಡಿಸ್ದೆ. ಆಮೇಲೆಲ್ಲ ಸ್ವಲ್ಪ ಬಿಸಿಲಲ್ಲಿ ಓಡಾಡ್ತಾ ಹೋಗಿ ಬರೋದು ಮಾಡ್ತಾ ಇದ್ನಲ್ಲ, ಸೊ ಹಂಗಾಗಿ ನಂಗೆ ಛತ್ರಿ ಎಲ್ಲ ಹಿಡ್ಕೊಂಡು ಹೋಗೋ ಅಭ್ಯಾಸ ಏನೂ ಇರಲಿಲ್ಲ. ಸೊ ಹಂಗಾಗಿ ಏನಾದ್ರು ಇದು ಸನ್ ಬರ್ನ್ ಏನಾದ್ರು ಆಗಿರ್ಬೋದು ಅಂತ ನಾನು ಅನ್ಕೊತೀನಿ. ಸೊ ಹಂಗಾಗಿ ಬ್ಲ್ಯಾಕ್ ಆಗಿದೆ. ಸೊ ಅದರಿಂದ ನಾನು ಬ್ಲೌಸೆಲ್ಲ ಸ್ವಲ್ಪ ಆಲ್ಮೋಸ್ಟು ಇದು ಇಷ್ಟುದ್ದನೇ ಬಂತು, 3/4. ಬಟ್ ಕೆಲವೊಂದು ಬ್ಲೌಸೆಲ್ಲ ಮಾಮೂಲಿ ಇಲ್ಲಿ ತನಕ ಹೊಲಿಸ್ತೀನಿ. ಈಗ ನನ್ನ ಆಲ್ಮೋಸ್ಟ್ ಬ್ಲೌಸ್ ಅಷ್ಟೇ ಇರೋದು. ಇದೊಂದು ನನ್ನ ಇದು ನಂಗೆ ತುಂಬ ಇಷ್ಟ ಆಯಿತು. ಬಟ್ ಇದು ಏನು ಜಾಸ್ತಿ ಡಿಸೈನ್ ಏನು ಇಡಿಸಿಲ್ಲ. ನಾನಿದು ತೋಳಿಗೆ ಈ ರೀತಿ ಮಣಿಗಳು ಕೊಡಿಸಿದ್ದೀನಿ. ಹಾಗೆ ಇದು ಮಣಿ ಕೊಡಿಸು, ಬ್ಯಾಕ್ ಸೈಡಲ್ಲೂ ಕೂಡ ಮಣಿ ಕೊಡಿಸಿದ್ದೀನಿ. ಇದು ಆ್ಯಕ್ಚುಲಿ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಅತ್ತೆ ಮನೇಲಿ ನನ್ನ ಅಮ್ಮನ ಮನೆಗೆ ಕಳಿಸ್ಕೊಡ್ಬೇಕಾದ್ರೆ ತೆಗೆದಿದ್ದಂಥ ಸ್ಯಾರಿ ಇದು. ತುಂಬ ಇಷ್ಟ ಆಯ್ತು ನನಗೆ ಈ ಸ್ಯಾರಿ. ಹಂಗಾಗಿ ನಾನು ಹಾಗೆ ಸಿಂಪಲಾಗಿ ಹೊಲ್ಸ್ಕೊಂಡಿದ್ದೀನಿ. ನಿಮ್ಗೆ ಹೇಳ್ದಂಗೆ ನನಗೆ ಅವಾಗೆಲ್ಲ ಡಿಸೈನ್ ಏನು ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ಇದನ್ನು ಹಾಗೆ ಮಣಿಯೆಲ್ಲ ಕೊಡಿಸಿ ಹೊಲ್ಸಿದ್ದೀನಿ ಅಷ್ಟೇ ಸ್ಯಾರಿನೇ. ಹಾಗೆ ಸಿಂಪಲ್ ಇದೆಲ್ಲ ಅದರಲ್ಲೇ ಸೀರೆ ಸ್ಯಾರಿ ಬ್ಲೌಸಲ್ಲೇ ಬಂದಿತ್ತು. ಸೊ ಹಂಗಾಗಿ ಅದನ್ನು ಹಾಗೆ ಹೊಲ್ಸಿದ್ದೀನಿ. ತೋಳಿಗೂ ಕೂಡ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಬ್ಲೌಸಲ್ಲೇ ಬಂದಿತ್ತು ಈ ಬಾರ್ಡ್ರು ಡಿಸೈನ್ ಎಲ್ಲ. ಸೊ ಹಂಗಾಗಿ ಹಾಗೆ ಹೊಲ್ಸಿದ್ದೀನಿ. ಇದು ಕೂಡ ಚೆನ್ನಾಗಿದೆ, ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ. ಹಿಂದೆ ಬ್ಯಾಕ್ ಇದು ಕೂಡ, ಇದು ಫ್ಯಾನ್ಸಿ ಸ್ಯಾರಿ ಇದು ಬ್ಲೌಸು. ಇದಕ್ಕೆ ಬಾರ್ಡ್ರು ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿದೆ ಇದು ಕೂಡ ಉಟ್ಕೊಂಡ್ರೆ ಸ್ಯಾರಿ ಗ್ರ್ಯಾಂಡಾಗಿದೆ ನೋಡಿ. ಇದು my favourite sari blouse ಇದು. ಇದು ಏನಪ್ಪ ಇದ್ರದ್ದು ಮೆಮೊರಿ ಅಂದರೆ, ಆ್ಯಕ್ಚುಲಿ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ನಮ್ಮ ಅಪ್ಪಾರ ಮನೇಲಿ ಇದನ್ನೇ ಕೊಡಿಸಿದ್ದು ನನಗೆ ಎಂಗೇಜ್ಮೆಂಟಿಗೆ ಕೊಡಿಸಿದ್ದು. ಅಂದರೆ ನಾನೇ ತೊಗೊಂಡಿದ್ದು ಇಷ್ಟಪಟ್ಟು. ಉಟ್ಟರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ಪ್ಯೂರ್ ಕಾಟನ್ ಸ್ಯಾರಿ ಇದು, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ತುಂಬ ಆಸೆಪಟ್ಟು ತೊಗೊಂಡಿದ್ದು. ನಿಮಗೆ ನಾಳೆ ನಾಡಿದ್ರಲ್ಲಿ ನನ್ನ ಎಂಗೇಜ್ಮೆಂಟ್ ಆಲ್ಬಮ್ಮು ಹಾಗೆಯೇ ನನ್ನ ಮ್ಯಾರೇಜ್ ಆಲ್ಬಮಿಂದು ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಅಪ್ಪರ ಮನೆ ಇದೆ ಆಲ್ಬಮ್ಗಳು, ಸೊ ತಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾಳೆ ನಾಡ್ರಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಾಳೆ ಆಗಲ್ಲ ಅನ್ಕೋತೀನಿ. ಇವತ್ತಿನ ಈಗ ಮಾಡ್ತಾಯಿರೋ ವಿಡಿಯೋ ನಾಳೆ ಬರುತ್ತೆ. ಸೊ ನಾಳೆ ವಿಡಿಯೋ ಮಾಡಿದ್ರೆ ನಾಡಿದ್ದು ಬರ್ಬೋದು ಅನ್ಕೋತೀನಿ ನಿಮಗೆ. ನೋಡಿ, ಹಿಂದೆ ಈ ರೀತಿ ಇಡ್ಸಿದ್ದೀನಿ, ಈ ರೀತಿ ಇಡ್ಸಿದ್ದೀನಿ, ಹಿಂದೆ ಇಡ್ಸಿ ಹೊಲ್ಸಿದ್ದೀನಿ. ಹಿಂದೆ ಇದೆಲ್ಲ ಕೂಡ ಅದು ಎಕ್ಸ್ಟ್ರಾ ತಂದು ಇಡ್ಸಿ ಹೊಲ್ಸಿರೋದು. ಹಾಗೆ ತೋಳಿಗೂ ಕೂಡ ಸಿಂಪಲ್ಲಾಗಿ ಈಗ ಒಂದು ಮಾವಿನಕಾಯಿ ಬಾರ್ಡ್ರ್ ಟೈಪ್ ಇಡ್ಸಿದ್ದೀನಿ, ಮಾವಿನಕಾಯಿ ಡಿಸೈನು ಈ ರೀತಿ. ಹಾಗೆ ಟ್ಯಾಗ್, ನಾನು ಆಲ್ಮೋಸ್ಟ್ ಬ್ಲೌಸ್ಗಳಿಗೆ ಟ್ಯಾಗ್ ಇಡ್ಸೇ ಇಡ್ಸಿದ್ದೀನಿ. ಹಾಗೇನೆ ಅದಕ್ಕೆ ಆ ಟ್ಯಾಗಿಗೆ ಕೂಡ ಒಂದು ಗೆಜ್ಜೆ ಕೂಡ ಇಡ್ಸಿರ್ತೀನಿ. ಈ ಥರ ಗೆಜ್ಜೆ ತುಂಬ ಇಷ್ಟ ನಂಗೆ, ಹಂಗಾಗಿ ಬ್ಲೌಸ್ಗಳಿಗೆ ಈ ಥರದ್ದು ಇಡ್ಸಿರ್ತೀನಿ. ಇದು ಜಾಸ್ತಿ ಟ್ಯಾಗ್ ಇಡ್ಸಿದ್ದೀನಿ ಅಷ್ಟೇ. ಈಗ ತೋಳಿಗೆ ಬಾರ್ಡ್ರ್ ಇದೆ. ಓಕೆ, simple ಬ್ಲೌಸೇ, ಸ್ಯಾರಿ ಚೆನ್ನಾಗಿದೆ. ಇದಕ್ಕೆ ಎಕ್ಸ್ಟ್ರಾ ಟ್ಯಾಗ್ ಈ ಥರದ್ದು ಇಡ್ಸಿದ್ದೀನಿ ನಾನೇ, ಜರಿ ವರ್ಕ್ ಟೈಪು. ಆಮೇಲೆ ಹಿಂದೆಗಡೆ ಸ್ವಲ್ಪ ಮಿರರ್ ಟೈಪ್ ಕಾಣಲಿ ಅಂತೇಳಿ ಇದು ನಾನೇ ಮಾಡ್ಕೊಂಡಿರೋದು. ಇದು ಈ ಥರ ಡಿಸೈನ್ ಇರೋದನ್ನ ನಾನೇ ಮಾಡಿ ರೆಡಿ ಮಾಡಿರೋದು. ತೋಳಿಗೆ ಈ ರೀತಿ ಬಾರ್ಡ್ರ್ ಬಂದಿದೆ. ಇದು ಬ್ಲೌಸಲ್ಲೇ ಇತ್ತು ಹೆವಿ ಡಿಸೈನು, ಸೊ ಹಂಗಾಗಿ ಇದಕ್ಕೆ ಡಿಸೈನ್ ಏನು ಮಾಡಿಸಿಲ್ಲ. ಈ ಥರ ಗೆಜ್ಜೆ ಕೊಡಿಸಿದ್ದೀನಿ ಅಷ್ಟೇ. ಈ ಥರ ಗೆಜ್ಜೆಗಳನ್ನ ತೋಳಿಗೆ ಈ ಥರದ್ದು ಒಂದೊಂದು ಗೆಜ್ಜೆ ಕೊಡಿಸಿದ್ದೀನಿ. ಅದು ಬಿಟ್ಟರೆ ಮಾಮೂಲಿ ಹಿಂದೆಗಡೆ ಟ್ಯಾಗು ಎಕ್ಸ್ಟ್ರಾ ಇದೊಂದು ಡಿಸೈನ್ ಇಡ್ಸಿದ್ದೀನಿ ಅಷ್ಟೇ.
ಏನು ಗ್ರ್ಯಾಂಡಾಗಿ ಏನು ಹೊಲ್ಸಿಲ್ಲ, ಬಟ್ ಸ್ಯಾರಿ ಸೂಪರಾಗಿದೆ. ನಿಮಗೆ ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಹೀಗೆ ಹಿಂದೆಗಡೆ ಸಿಂಪಲ್ಲಾಗಿ ಈ ರೀತಿ ಬಂದಿದೆ ಡಿಸೈನು. ಹಿಂಗೆ ಹಿಂದೆ ಈ ರೀತಿ ಇಡ್ಸಿದ್ದೀನಿ. ಇದು ಸ್ಟೆಪ್ ಬೈ ಸ್ಟೆಪ್ ಈ ರೀತಿ ಪಟ್ಟಿ ಕೊಡಿಸಿ ಇಡ್ಸಿದ್ದೀನಿ. ಹಾಗೆ ಬ್ಲೌಸಿಗೆ ಅದರಲ್ಲೇ ಬಂದಿತ್ತು. ಸೊ ಹಂಗಾಗಿ ಆ ಡಿಸೈನ್ ಹಾಗೆ ಬಿಡಿಸಿದ್ದೀನಿ. ಒಂದು ಫ್ಲವರ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿ. ಇದು ಕೂಡ ಸ್ಯಾರಿಲೇ ಇತ್ತು ಎಂಬ್ರಾಯ್ಡ್ರಿ. ತುಂಬ ಲುಕ್ಕಾಗಿದೆ ಇದು ಸ್ಯಾರಿ. ಹಾಗೆ ಇದು ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಅದ್ರದ್ದು ಬ್ಲೌಸ್ ಇದು ಎಂಬ್ರಾಯ್ಡ್ರಿ ಅದರಲ್ಲೇ ಬಂದಿದೆ. ಎಕ್ಸ್ಟ್ರಾ ಒಂದು ಗೆಜ್ಜೆ ಕೊಡ್ಸ್ಕೊಂಡಿದ್ದೀನಿ, ಹಾಗೆ ಒಂದು ಟ್ಯಾಗ್ ಇಡ್ಸಿದ್ದೀನಿ ಅಷ್ಟೇ. ಪೂರ್ತಿ ಗ್ರ್ಯಾಂಡಾಗಿದೆ. ಸೊ ಆ ಬ್ಲೌಸ್ಗೂ ಕೂಡ ಅದೇ ರೀತಿ ಗ್ರ್ಯಾಂಡ್ ವರ್ಕ್ ಕೊಟ್ಟಿದ್ದಾರೆ. ಈ ರೀತಿ ಬರುತ್ತೆ ಬ್ಲೌಸು ನೋಡಿ. ಇದರಲ್ಲಿ ತೋಳಿಗೆ ಬಾರ್ಡ್ರು ಅವರೇ ಕೊಟ್ಟಿದ್ದರು, ತುಂಬ ಚೆನ್ನಾಗಿದೆ. ಎಂಬ್ರಾಯ್ಡ್ರಿ ವರ್ಕ್ ಕೂಡ ಎಲ್ಲ ಇದೆ. ಹಿಂದೆ ಬ್ಯಾಕ್ ಸೈಡು ಈ ರೀತಿ ಡಿಸೈನ್ ಹೊಡಿಸಿದ್ದೀನಿ ಅಷ್ಟೇ. ಈ ರೀತಿ ಇದ್ರ ಟೈಪ್ ಕೊಟ್ಟು ಎಕ್ಸ್ಟ್ರಾ ಈ ಗೀಟ್ ಗೀಟ್ ಟೈಪು ಪೈಪಿಂಗ್ ಕೊಡಿಸಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ. ಈ ಸೀರೆ ಆ್ಯಕ್ಚುಲಿ ಈ ಸೀರೆ ಉಟ್ಟಿದ್ದೆ ಇದ್ರದ್ದು. ನಾನು ಸ್ಟಾರ್ಟಿಂಗು ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ನಲ್ಲ, ಸೊ ಆವಾಗ ನಾನು ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂಥೇಳಿ ಈ ಬ್ಲೌಸು ಇದ್ರದ್ದೇ ಸ್ಯಾರಿ ಹಾಕ್ಕೊಂಡು ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ವಿಡಿಯೋ ಮಾಡಿದ್ದು ಇದೇ ಡ್ರೆಸ್ಸಲ್ಲೇ. ಎಕ್ಸ್ಟ್ರಾ ಈ ರೀತಿ ಕೊಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ಸೀರೆನೂ ಕೂಡ ಚೆನ್ನಾಗಿದೆ. ನೀವು ನೋಡ್ಬೋದು, ನನ್ನ ಶಾರ್ಟ್ಸು ವಿಡಿಯೋದಲ್ಲಿದೆ ಅನ್ಕೋತೀನಿ. ಇದು ತುಂಬ ಚೆನ್ನಾಗಿದೆ, ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದಕ್ಕೆ ಈ ರೀತಿ ಎಕ್ಸ್ಟ್ರಾ ಫ್ಲವರ್ ಟೈಪಿಂದು ಟ್ಯಾಕ್ಸ್ ಕೊಡಿಸಿದ್ದೀನಿ. ಟ್ಯಾಗ್ ಟೈಪ್ ಬರುತ್ತೆ ಅದನ್ನು ಹಾಗೆ ಸ್ಟಿಚ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ, ತುಂಬ ಲುಕ್ಕಾಗಿ ಕಾಣುತ್ತೆ. ಸ್ಯಾರಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ನೋಡಿ, ತೋಳಿಗೂ ಕೂಡ ಆ ಥರನೇ ಕೊಡಿಸಿದ್ದೀನಿ. ತುಂಬ ಇಷ್ಟ ಈ ಸ್ಯಾರಿ ಬ್ಲೌಸ್ ನನಗೆ. ಈ ಬ್ಲೌಸ್ ನಂಗೆ ತುಂಬ ಇಷ್ಟ. ಸ್ಯಾರಿ ಬಾರ್ಡ್ರಿಗೆ ಸೇಮ್ ಈ ಥರನೇ ಇದೆ. ಸೊ ಅದಕ್ಕೆ ತೋಳು ನಾನು ಆಲ್ಮೋಸ್ಟ್ ಈಗ ಸ್ಯಾರಿ ಕಲೆಕ್ಷನ್ಸಲ್ಲಿ ಈ ಸ್ಯಾರಿ ತೋರಿಸಿದ್ದೀನಿ ಅನ್ಕೋತೀನಿ. ಬ್ಲೌಸಿಗೆ ಬಾರ್ಡ್ರು ಸ್ಯಾರಿದೇ ಬಂದಿದೆ. ಸೊ ಇದು ಕೂಡ ಚೆನ್ನಾಗಿ ಕಾಣುತ್ತೆ. ಹಾಗೇನೆ ಹಿಂದೆಗಡೆ ನಾರ್ಮಲಿ ಟ್ಯಾಗ್ ಇಡ್ಸಿದ್ದೀನಿ ಅಷ್ಟೇ. ಡಿಸೈನೇ ಕಟ್ ಮಾಡಿಸಿ ಟ್ಯಾಗ್ ಇಡ್ಸಿದ್ದೀನಿ ಈ ರೀತಿ. ಇದು ಕೂಡ ಚೆನ್ನಾಗಿದೆ, ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಬ್ಲೌಸು ನೋಡಿ. ಇದಕ್ಕೆ ಈ ರೀತಿ ಹಾಗೆ ಟ್ಯಾಗ್ಸ್ ಬರುತ್ತಲ್ಲ ಈ ಥರ, ಅದರಲ್ಲೇ ಡಿಸೈನ್ ಕೊಡಿಸಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ.
ಇದು ತುಂಬಾ ಲುಕ್ ಹಾಕೊಂಡ್ರೆ ಲುಕ್ಕಾಗಿ ಕಾಣುತ್ತೆ. ಏನಪ್ಪ ಅಂದರೆ ಇಲ್ಲಿ ಬ್ಯಾಕ್ ಸೈಡು ನೋಡಿ, ಈ ಥರ ಕಾಂಬಿನೇಷನ್ ಕೊಡ್ಸ್ಕೊಂಡಿದ್ದೀನಿ. ಸೊ ಹಂಗಾಗಿ ಬ್ಲೌಸ್ ಹಾಕೊಂಡ್ರೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಹಾಗೆ ತೋಳ್ಗೂ ಕೂಡ ಕೊಡಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ಇದ್ರ ಸ್ಯಾರಿ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದು ತೋಳಿಗೆ ಹಾಗೆ ಸಿಂಪಲ್ಲಾಗಿ ಈ ರೀತಿ ಬುಟ್ಟ ಬುಟ್ಟ ಟೈಪ್ ಮಣಿ ಕೊಟ್ಟಿದ್ದಾರೆ. ಹಾಗೆ ಹಿಂದೆ ಬ್ಯಾಕಲ್ಲಿ ಅವರೇ ಎಂಬ್ರಾಯ್ಡ್ರಿ ವರ್ಕ್ ಟೈಪ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ. ಸುಮಾರು ಜನ ಕೇಳಿದರು, ಇದು ನೀನು ಮಾಡಿಸಿರೋದಾ ಇಲ್ಲ ಬ್ಲೌಸಲ್ಲೇ ಬಂದಿರೋದಾ ಅಂತೆಲ್ಲ ಕೇಳ್ತಾಯಿದ್ರು. ಇಲ್ಲ, ಅದು ಬ್ಲೌಸಲ್ಲೇ ಬಂದಿರೋದು ಅಂತ ಹೇಳಿದ್ದೆ ನಾನು. ಆ್ಯಕ್ಚುಲಿ ಇದು ಬ್ಲೌಸಲ್ಲೇ ಬಂದಿರೋದು. ಬ್ಲೌಸು ನಾನೇನು ಜಾಸ್ತಿ ವರ್ಕ್ ಮಾಡಿಸಿಲ್ಲ, ಜಸ್ಟ್ ಇದು ಕೂಡ ಆವಾಗೆಲ್ಲ ಇದೇ ಟ್ರೆಂಡ್ ಇತ್ತು. ಸೊ ಹಂಗಾಗಿ ನಾನು ಈ ರೀತಿಯೇ ಹೊಲ್ಸ್ಕೊಂಡಿದ್ದೀನಿ. ಮಣಿ ಟ್ಯಾಗ್ ಕೊಡಿಸಿ ಈ ಥರ. ಬ್ಯಾಕಿಗೂ ಅಷ್ಟೇ ಎಕ್ಸ್ಟ್ರಾ ಅವರು ಬಾರ್ಡರ್ನಿಂದ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಬ್ಲೌಸು ಹೊಲ್ಕೊಟ್ಟಿದ್ದ ಆಂಟಿ ಬಾರ್ಡರ್ನಲ್ಲೇ ಈ ರೀತಿ ಡಿಸೈನ್ ಮಾಡಿಕೊಟ್ಟಿದ್ದಾರೆ ಅಷ್ಟೇ. ಹಾಗೆ ಇದು ನನ್ನ ಮುಹೂರ್ತಮ್ ಸ್ಯಾರಿ ಬ್ಲೌಸ್ ಇದು ನೋಡಿ. ಇದಕ್ಕೂ ಕೂಡ ಸ್ಯಾರಿನಲ್ಲೇ ಎಂಬ್ರಾಯ್ಡ್ರಿ ವರ್ಕ್ ಬಂದಿತ್ತು. ತೋಳ್ಗೂ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಇದೆ ನೋಡಿ. ತುಂಬ ಚೆನ್ನಾಗಿ ಕಾಣತ್ತೆ ಹಾಕೊಂಡ್ರೆ. ಎಂಬ್ರಾಯ್ಡ್ರಿ ನಾನು ಮಾಡಿಸಿರೋದಲ್ಲ, ಬ್ಲೌಸ್ನಲ್ಲೇ ಬಂದಿರೋದು. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ನೀನೇ ಮಾಡಿಸಿದ್ಯಾ ಇಲ್ಲ ಅವರೇ ಕೊಟ್ಟಿರೋದಾ ಅಂತ ಕೇಳ್ತಾರೆ. ನೀನೇ ಮಾಡಿಸ್ಕೊಂಡಿರೋದಾ, ಎಷ್ಟಾಯಿತು ಅಂದರು ಫಸ್ಟು. ಸೊ ಆಮೇಲೆ ಇಲ್ಲ ಇದು ಬ್ಲೌಸಲ್ಲೇ ಬಂದಿರೋದು ಅಂದಮೇಲೆ ಹೌದಾ ಚೆನ್ನಾಗಿದೆ ಬ್ಲೌಸು ಅಂತ ಸುಮಾರು ಜನ ಅಂದರು. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ನಂದು ಅಗಲ ಮೈ ಆಗಿರೋದ್ರಿಂದ ಹಾಕೊಂಡ್ರೆ ನೀಟಾಗಿ ಕೂರುತ್ತೆ, ಹಂಗಾಗಿ ನೀಟಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ನಾನು ಆಲ್ಮೋಸ್ಟ್ ಉಟ್ಟಿರೋದು ನೋಡಿರ್ತೀರ ಅನ್ಕೋತೀನಿ ಈ ಸ್ಯಾರಿ. ಇದು ಬ್ಲೌಸಿಗೆ ಅದರಲ್ಲೇ ಬಂದೈತೆ ಎಂಬ್ರಾಯ್ಡ್ರಿ ಡಿಸೈನು. ಸೊ ಬ್ಯಾಕಿಗೆ ಸ್ವಲ್ಪ ಅವರು ಸೀರೆ ಸ್ಯಾರಿ ಕಟ್ ಮಾಡಿಕೊಂಡು ಅದರಲ್ಲೇ ಈ ರೀತಿ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಗ್ರ್ಯಾಂಡೆಡ್ ಸ್ಯಾರಿ ಬ್ಲೌಸ್ ಇದು. ಈ ರೀತಿ ಸ್ಯಾರಿಲೂ ಕೂಡ ಇದೆ. ಸೊ ಇದಕ್ಕೇನು ಎಕ್ಸ್ಟ್ರಾ ವರ್ಕೇ ಮಾಡಿಸೋ ಹಾಗಿಲ್ಲ, ಎಲ್ಲ ಅದರಲ್ಲೇ ಇತ್ತು, ಫುಲ್ಲಿ ಫಿಕ್ಸೆಡ್ ವರ್ಕು. ಇದು ಕೂಡ ಅದರಲ್ಲೇ ಇತ್ತು. ಸೊ ಹಂಗಾಗಿ ನಾನು ಎಕ್ಸ್ಟ್ರಾ ಏನು ಡಿಸೈನ್ ಮಾಡಿಸಿಲ್ಲ. ಇದೆಲ್ಲ ಕೂಡ ಎಂಬ್ರಾಯ್ಡ್ರಿ ಡಿಸೈನು ಹಾಗೆ ನಕ್ಕಿ ಎಲ್ಲ ಸೇರಿಸಿ ಡಿಸೈನ್ ಮಾಡಿದ್ದಾರೆ. ಫ್ರಂಟಲ್ಲೂ ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ, ಫುಲ್ಲಿ ವರ್ಕ್ಡ್. ಇದ್ರದ್ದು ಕೂಡ ಸ್ಯಾರಿ ತುಂಬ ಚೆನ್ನಾಗಿದೆ. ಇದಕ್ಕೆ ಬಫ್ ಇಡ್ಸಿದ್ದೀನಿ ನಾನು, ಬಫ್ ಇಡಿಸಿ ಹೊಲ್ಸಿದ್ದೀನಿ. ಹಾಗೆ ಇಲ್ಲಿ ತುದಿನಲ್ಲಿ ಈಗ ಟ್ಯಾಗ್ ಬಾರ್ಡ್ರನ್ನ ಎಕ್ಸ್ಟ್ರಾ ಕೊಡಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ, ಲುಕ್ಕಾಗಿ ಕಾಣುತ್ತೆ. ಅದು ಕಾಂಬಿನೇಷನ್ ಆಗಿ ಬಾರ್ಡ್ರ್ ಕೊಡಿಸಿರೋದು ನಾನು. ಇದು ಪಿಂಕ್ ಬಟ್ಟೆ ಇರೋದ್ರಿಂದ ಇದಕ್ಕೆ ಗ್ರೀನ್ ಕಲರ್ ಟ್ಯಾಗಿನ ಬಾರ್ಡ್ರ್ ಕೊಡಿಸಿದ್ದೀನಿ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ವೆಲ್ವೆಟ್ ಬ್ಲೌಸು, ಯಾವುದಕ್ಕಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದು. ಅಂದರೆ pink sari, blue sari, white sari, yellow sari, ಒಟ್ಟಿನಲ್ಲಿ ಪ್ಲೈನಾಗಿ ಇರ್ತಾವಲ್ಲ ಆ ಥರ ಸ್ಯಾರಿಗಳಿಗೆ ಇದು ಕಾಂಬಿನೇಷನ್ ಮಾಡ್ಕೊಂಡ್ರೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಸೊ ಹಂಗಾಗಿ ಇರಲಿ ಅಂತೇಳಿ ಇದು ಕೂಡ ಒಂದು ಹೊಲ್ಸ್ಕೊಂಡಿದ್ದೀನಿ. ಇದು ಸ್ಯಾರಿಲೇ ಬಂದಿರೋದು ಇದು, ಸಾರಿ ಬ್ಲೌಸಲ್ಲೇ ಬಂದಿರೋದು ಇದು ಡಿಸೈನು. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ಬಿಸಿಲಲ್ಲಂತೂ ಪಳ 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 ಅಂತ ಅಂತ ಮಿಂಚುತ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಬ್ಲೌಸು. ನೀಟಾಗಿ ಫಿಟ್ಟಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಾಕೊಂಡಂತೂ ತುಂಬಾ ಲುಕ್ಕಾಗಿ ಕಾಣುತ್ತೆ. ಬಟ್ ಅಂದರೆ ಕಾಂಬಿನೇಷನ್ ಮಾಡ್ಕೋಬೋದು ಈ ಬ್ಲೌಸಿಗೆ. ಸೊ ಹಂಗಾಗಿ ಇರಲಿ ಅಂತೇಳಿ ಇದೊಂದು ಹೊಲ್ಸ್ಕೊಂಡಿದ್ದೀನಿ. ಇದು ವೆಲ್ವೆಟ್ ಬ್ಲೌಸು, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಪಿಂಕು ಮತ್ತು ಸ್ಯಾರಿನಲ್ಲಿ ಸ್ವಲ್ಪ ಸಿಲ್ವರ್ ಸಿಲ್ವರ್ ಬಂದಿರೋದ್ರಿಂದ ಇದಕ್ಕೆ ಸಿಲ್ವರ್ ಟ್ಯಾಗಿಂದ ಡಿಸೈನ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ ಮಾತ್ರ, ವೆರಿ ಲುಕ್ಕಾಗಿ ಕಾಣುತ್ತೆ. ಸೊ ಇದು ಹಾಗೆ ತೋಳಿಗೆ ಈ ರೀತಿ ನೆರಿಗೆ ಕೊಟ್ಟು ಹೊಲ್ಸಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ ಮಾತ್ರ, ಹೆವಿ ಲುಕ್ಕಾಗಿ ಕಾಣುತ್ತೆ. ಸ್ಯಾರಿ ಪಿಂಕ್, ಇದು ಪಿಂಕ್ ಸ್ಯಾರಿ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ ನನಗೆ ಹಾಕೊಂಡಾಗ ಮಾತ್ರ. ಇದು ಬಾರ್ಡ್ರ್ ಸ್ಯಾರಿನೇ, ತುಂಬ ಚೆನ್ನಾಗಿರುತ್ತೆ. ಇದು ಎಕ್ಸ್ಟ್ರಾ ನಾನು ಕೊಡ್ಸಿರೋದು ಈ ರೀತಿ ಬಾರ್ಡ್ರ್ ನಾನು ಎಕ್ಸ್ಟ್ರಾ ಕೊಡ್ಸಿರೋದು. ತುಂಬ ಚೆನ್ನಾಗಿ ಕಾಣುತ್ತೆ ಇದು ಹಾಕೊಂಡ್ರೆ ಮಾತ್ರ ಹೆವಿ ಲುಕ್ಕಾಗಿ ಕಾಣುತ್ತೆ ನೋಡಿ. ಹಿಂದೆ ಎಕ್ಸ್ಟ್ರಾ ಒಂದು ಟ್ಯಾಗ್ ಕೊಡ್ಸಿದ್ದೀನಿ ಅಷ್ಟೇ. ಆಮೇಲೆ ಇಲ್ಲಿ ಒಂದು ಫ್ಲವರ್ ಬಂದೆ, ಗೋಲ್ಡ್ ಕಲರ್ ಫ್ಲವರ್ ಟೈಪ್ ಹಾಕಿದ, ಇದು ಕೂಡ ಹೊಲ್ಸಿರೋದೆ, ಹೆವಿ ವರ್ಕ್ ಇಲ್ಲ. ಸೊ ಬಾರ್ಡ್ರಲ್ಲಿ ಹಿಂದೆಗಡೆ ಬಾಕ್ಸ್ ಟೈಪು ನೆಕ್ ಕೊಡಿಸಿ ಸಿಂಪಲಾಗಿ ಹೊಲ್ಸಿರೋದಷ್ಟೇ. ಇದು ಉದ್ದ ತೋಳು. ಇದೊಂದು ಕೂಡ ಇದು ಅದರಲ್ಲೇ ವರ್ಕ್ ಬಂದಿತ್ತು, ಸ್ಯಾರಿನಲ್ಲೇ ವರ್ಕ್ ಬಂದಿತ್ತು. ಹಂಗಾಗಿ ನಾನು ಕೆಲವೊಂದು ಸ್ಯಾರಿ ತೊಗೊಂಡಾಗಲೇ ಆ ಸ್ಯಾರಿ ಬ್ಲೌಸ್ಗಳಲ್ಲೇ ವರ್ಕ್ ಜಾಸ್ತಿ ಬಂದಿರೋದ್ರಿಂದ ನಾನು ಜಾಸ್ತಿಯಾಗಿ ಸ್ಯಾರಿ ವರ್ಕ್ಸ್, ಹೆವಿ ವರ್ಕ್ಸ್ ಎಲ್ಲ ಮಾಡಿಸಿಲ್ಲ. ಸೊ ಹಂಗಾಗಿ ಅದರಲ್ಲೇ ಇರೋದ್ರಿಂದ ಸೊ ನಾನು ವರ್ಕ್ ಮಾಡಿಸಿಲ್ಲ. ತುಂಬ ಚೆನ್ನಾಗಿ ಕಾಣ್ತವೆ ಇವೇನೆ ಹೊಲ್ದಿದ್ದು ಆ್ಯಕ್ಚುಲಿ ಬ್ಲೌಸ್. ಇದನ್ನು ಹೆವಿ ವರ್ಕ್ ಇದೆ ಸ್ಯಾರಿ ಮಾತ್ರ, ತುಂಬಾ ವರ್ಕ್ ಇದೆ. ಬಟ್ ಈಗ ಇದು ಆಗಲ್ಲ ಬ್ಲೌಸು, ಯಾಕೆಂದರೆ ನಂಗೆ ದಪ್ಪ ಆಗಿರೋದ್ರಿಂದ ಈ ಬ್ಲೌಸ್ ಆಗಲ್ಲ. ಇದಕ್ಕೆ ಕಾಂಟ್ರಾಸ್ಟ್ ಎಕ್ಸ್ಟ್ರಾ ಬೇರೆ ಬ್ಲೌಸ್ ತೊಗೊಂಡು ಸ್ಟಿಚ್ ಮಾಡಿಸ್ಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ ಸ್ಯಾರಿ ಮಾತ್ರ. ಬ್ಲೌಸು ಇದನ್ನು ಆ್ಯಕ್ಚುಲಿ ಈಗ ರೀಸೆಂಟಾಗಿ ಮದುವೆ ವಿಡಿಯೋ ಹಾಕಿದ್ದೀನಿ ನೋಡಿ, ಅದರಲ್ಲಿ ಹಾಕೊಂಡಿದ್ದೆ ಇದನ್ನು. ಇದು ಎಕ್ಸ್ಟ್ರಾ ನಾನು 300 350 ಅಷ್ಟು ಹೇಳಿದರು. ಇದು ರೆಡಿಮೇಡ್ ಸಿಗುತ್ತೆ. ಸೊ ಇದನ್ನು ನಾನು ತಂದು ವರ್ಕ್ ಹಚ್ಚಿಸಿರೋದು.
ಇವರು ಟೈಲರ್ನವ್ರ ಕೈಲಿ. ಈ ರೀತಿ ಬರುತ್ತೆ ನೋಡಿ, ಇದು ರೆಡಿಮೇಡ್. ಇದು ನಾನು ಎಕ್ಸ್ಟ್ರಾ ತಂದು ಹಚ್ಚಿಸಿರೋದು. ಕೆಳಗಡೆದು ಅಷ್ಟೇ. ಹಾಗೆಯೇ ಇಲ್ಲಿ ತೋಳಿಗೂ ಕೂಡ ತೋಳು ಬಂದು ಟೈಪ್ ಕಾಣುತ್ತೆ. ಸೊ ಬೇರೆಯವರು ಇಲ್ಲಿ ಕೆಳಗಾದಂಗೆ ಹಾಕಿದ್ರು, ನಾನು ಸೊ ಬಿಚ್ಚಿಸ್ಬಿಟ್ಟು ಅದು ಸರಿ ಹೋಗಲ್ಲ ಅಂತೇಳಿ ನಾನು ಇಲ್ಲಿಗೆ ಹಾಕಿಸ್ಕೊಂಡೆ. ಹಾಕೊಂಡಾಗ ತೋಳು ಬಂದು ಹಾಕೊಂಡಿದ್ದೀನಿ ಅನ್ನೋ ಥರ ಕಾಣುತ್ತೆ. ತುಂಬ ಚೆನ್ನಾಗಿರುತ್ತೆ ಹಾಕೊಂಡ್ರೆ ಮಾತ್ರ ತುಂಬಾ ಲುಕ್ಕಾಗಿ ಕಾಣುತ್ತೆ. ಈ ರೀತಿ ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಈ ರೀತಿ ತೋಳು ಬಂದಿದ್ದ ಟೈಪ್ ಕಾಣುತ್ತೆ ಹಾಕೊಂಡ್ರೆ. ನನ್ನ ಹತ್ರ ಇರೋದು ಗ್ರ್ಯಾಂಡ್ ಸೀರೆ, ಗ್ರ್ಯಾಂಡ್ ಬ್ಲೌಸಲ್ಲಿ ಇದೊಂದೇ ಹೆವಿ ಗ್ರ್ಯಾಂಡ್ ಬ್ಲೌಸ್ ಇರೋದು ನನ್ನ ಹತ್ರ. ಇದು ಸಿಂಪಲ್ಲೇ ಸ್ಯಾರಿ ಚೆನ್ನಾಗಿದೆ, ಬಟ್ ಸಾರಿ ಬ್ಲೌಸ್ನ ಸಿಂಪಲ್ಲಾಗೆ ಹೊಲ್ಸಿದ್ದೀನಿ. ಇದು ಸ್ಯಾರಿಲೇ ಬಂದಿರೋ ಅಂಥದ್ದು, ಇದು ಸಾರಿ ಬ್ಲೌಸಲ್ಲೇ ಬಂದಿರೋ ಅಂಥದ್ದು. ಹಂಗಾಗಿ ಅದನ್ನೇ ಇದು ಕೂಡ ಸ್ಯಾರಿ ಚೆನ್ನಾಗಿತ್ತು, ನಾನು ತೊಗೊಂಡಿದ್ದೆ. ಆಮೇಲೆ ಯಾಕೋ ಇಷ್ಟ ಆಗಲಿಲ್ಲ, ಮತ್ತು ಬ್ಲೌಸ್ ಮಾತ್ರ ಇಲ್ಲಿ ಉಳ್ಕೊಂಡಿದೆ. ಸ್ಯಾರಿ ನಮ್ಮ ಅಮ್ಮಂಗೆ ಕೊಟ್ಬಿಟ್ಟೆ, ನೀನೇ ಹಾಕು ಅಂತೇಳಿ. ಸ್ವಲ್ಪ ಮುದುಕಿ ಥರ ಕಾಣ್ತಿತ್ತು ಸ್ಯಾರಿ, ಸೊ ಹಂಗಾಗಿ ನನ್ನ ಅಮ್ಮಂಗೆ ಕೊಟ್ಬಿಟ್ಟೆ ಹಾಕೊಳ್ಳೋಕ್ಕೆ. ಹಾಗೆ ಫೈನಲ್ಲಿ ಇದೊಂದು ಬ್ಲೌಸು ನೋಡಿ. ಇದಕ್ಕೆ ಎಕ್ಸ್ಟ್ರಾ ಇದು ಟ್ಯಾಗ್ ಕೊಡಿಸಿ, ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಕೊಡಿಸಿ, ಇದು ಎಕ್ಸ್ಟ್ರಾ ಬಟ್ಟೆ ಇದು. ಇದನ್ನು ನೆರಿಗೆ ಟೈಪು ಬೆನ್ನಿ ಬ್ಯಾಕ್ ಸೈಡು ಕೊಡಿಸಿದ್ದೀನಿ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.